ಅಖಿಲ ಭಾರತ ಕಾರ್ಮಿಕರ ಮುಷ್ಕರ ಇಂದು ಗಂಗಾವತಿಯಲ್ಲಿ ಸ್ವಯಂ ಪ್ರೇರಿತ ಬಂದ್ ಮಾಡಿ ಪ್ರತಿಭಟನೆ. ಗಂಗಾವತಿ ವರದಿ. ಕೇಂದ್ರ ಕಾರ್ಮಿಕ ಸಂಘಟನೆಗಳ ಕರೆಯ ಮೇರೆಗೆ ಫೆಬ್ರವರಿ 12, 2026ರಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಭಾಗವಾಗಿ ಗಂಗಾವತಿ ತಾಲೂಕಿನಲ್ಲಿ ಸ್ವಯಂ ಪ್ರೇರಿತ ಬಂದ್ ಆಚರಿಸಲಾಯಿತು. ಕಾರ್ಮಿಕರು, ರೈತ ಕೂಲಿಕಾರರು, ಅಂಗನವಾಡಿ ಬಿಸಿ ಊಟ, ಆಟೋ ಚಾಲಕರು, ಲಾರಿ ಚಾಲಕರು ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಇಂದು ಗಂಗಾವತಿಯಲ್ಲಿ ಮುಷ್ಕರಕ್ಕೆ ಬೆಂಬಲ ನೀಡಿ ಬೃಹತ್ ಹೋರಾಟವನ್ನು ಮಾಡಿ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಲಾಯಿತು. 4 ಕಾರ್ಮಿಕ ಸಂಹಿತೆಗಳನ್ನು, ಲೇಬರ್ ಕೋಡ್ಗಳು ತಕ್ಷಣ ಹಿಂಪಡೆಯಬೇಕು. ನರೇಗಾ ಯೋಜನೆಯನ್ನ ವಿಬಿಜೆ ರಾಮ್ಜಿ ಮೂಲಕ ದುರ್ಬಲಗೊಳಿಸಿರುವುದನ್ನು ವಿರೋಧಿಸಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮರುಸ್ಥಾಪಿಸಿ ದಿನಕ್ಕೆ 600 ಕೂಲಿ ಹಾಗೂ 200 ದಿನಗಳ ಕೆಲಸ ಖಾತ್ರಿ ಮಾಡಬೇಕು ಎಂದು ಒತ್ತಾಯ ಮಾಡಲಾಯಿತು. ಇದಲ್ಲದೆ ವಿದ್ಯುತ್ ತಿದ್ದುಪಡಿ ಕಾಯ್ದೆ, ವಿಮಾ ಕಾಯ್ದೆ, ಬೀಜ ಕಾಯ್ದೆ ಹಾಗೂ ಭೂ ಸ್ವಾಧೀನ ಕಾಯ್ದೆಗಳನ್ನು ರದ್ದುಗೊಳಿಸಬೇಕು. ಕರ್ನಾಟಕ ರಾಜ್ಯ ಸರ್ಕಾರ ಲೇಬರ್ ಕೋಡ್ಗಳಿಗೆ ನಿಯಮಾವಳಿಗಳು ರೂಪಿಸದೆ ಎಲ್ಲ ಜನ ವಿರೋಧಿ ಮಸೂದೆಗಳನ್ನು ಹಿಂಪಡೆಯಬೇಕು. ಕನಿಷ್ಠ ವೇತನ 41,000 ರುಗಳ ಪರಿಷ್ಕರಣೆ ಜಾರಿಗೊಳಿಸಬೇಕು ಎಂಬ ಬೇಡಿಕೆಯು ಹೋರಾಟ ಸಮಿತಿ ಅಧ್ಯಕ್ಷರು ಕೆ ಮುತ್ತಣ್ಣ ಹೇಳಿದರು. ಹೋರಾಟದಲ್ಲಿ ಆಟೋ ಚಾಲಕರು, ಲಾರಿ ಚಾಲಕರು, ಅಂಗನವಾಡಿ ನೌಕರರು, ಬಿಸಿ ಊಟ ನೌಕರರು, ಹಮಾಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕ ಮುಖಂಡರುಗಳು ಭಾಗವಹಿಸಿದ್ದರು. ವರದಿ ಸಿಎ ಆದಿ, NKS TV4 Gangavathi.
ಎಲ್ಲರಿಗೂ ಕೆಂಪು ವಂದನೆಗಳು. ಇತ್ತೀಚೆಗೆ ನಮ್ಮ ದೇಶದಲ್ಲಿ ದಿನೇ ದಿನೇ 2014ರಿಂದ ಹಿಡಿದು ಈವರೆಗೂ ದಿನನಿತ್ಯ ಯಾವುದೇ ಒಂದು ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿ ಈ ಜನರನ್ನ ದಿಕ್ಕು ತಪ್ಪಿಸಂತ ಕೆಲಸ ಮಾಡ್ತಿರತಕ್ಕಂಥ ಕೇಂದ್ರ ಸರ್ಕಾರ ಇಂದು ಮತ್ತೆ ಒಂದು ಹೊಸ ಹೊಸ ಕಾಯ್ದೆಗಳನ್ನ ತಂದು ಜನರನ್ನ ಸಂಕಷ್ಟಕ್ಕೆ ನೂಕುವ ಪ್ರಯತ್ನ ಮಾಡ್ತಿದೆ. ಇದರಲ್ಲಿ ರೈತರು ಮತ್ತು ಕಾರ್ಮಿಕರಿಗೆ ತುಂಬಾ ಹಾನಿ ಉಂಟು ಮಾಡುವಂತ ಮತ್ತು ಆಮೇಲೆ ಅವರು ನಷ್ಟ ಉಂಟಾಗಂತ ಒಂದು ತೀರ್ಮಾನ ಕಾಲಗಳಲ್ಲಿ ಈ ಕಾಯ್ದೆಗಳು ತುಂಬಾ ನಮಗೆ ಪರಿಣಾಮವನ್ನು ಬೀರುತ್ತೆ. ಮುಂದಿನ ದಿನಗಳಲ್ಲಿ ಈ ಕಾರ್ಮಿಕ ಕಾಯ್ದೆ 4 ಸಂಹಿತೆಯಲ್ಲಿ ಏನ್ ಬಂದ್ರೆ ನಮ್ಮ ಹೋರಾಟ ಹಕ್ಕುಗಳು ಸಮೇತ ಕಸ್ಕೊಂತಿದ್ದಾರೆ. ಈಗ ನಾವೇನಾದ್ರೂ ಸಮಸ್ಯೆ ಮಾಡಿ ಹೋಗಿ ಎಲ್ಲ ಅಧಿಕಾರದ ಕೇಳಿದ್ರೆ ಅದಕ್ಕೆ 50 ದಿನ ಟೈಮ್ ಕೇಳ್ತಾರೆ. ಈ ತರ ಕಾಯ್ದೆಗಳು ತಂದ್ರೆ ನಮ್ಗೆ ಮುಂದೆ ಹೋರಾಟಗಳು ಮಾಡೋಕ್ಕಾಗಲ್ಲ, ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಳಕ್ಕಾಗಲ್ಲ. ಈ ವಿಷಯವಾಗಿ ಈ 4 ಕಾಯ್ದೆಗಳನ್ನ ವಾಪಸ್ ತಗೋಬೇಕು. ಮತ್ತೆ ಈ ಗ್ರಾಮ್ಜಿ ಅಂತ ಇದೆಯಲ್ಲ, ಅದು ರಾಮ್ಜಿ ಮಾಡಿದ್ದಾರೆ. ಆ ವಿಷಯವಾಗಿ ನಮ್ಮ ರೈತ ಕಾರ್ಮಿಕರು ಮತ್ತು ಆಮೇಲೆ ದಿನನಿತ್ಯ ನಮ್ಮ ಉದ್ಯೋಗ ಖಾತ್ರಿಯಲ್ಲಿ ಬರ್ತಕ್ಕಂಥ ಕೆಲಸನ ಅವರು ಕಸಿದುಕೊಳ್ಳಂತ ಮಾಡ್ತಿದ್ದಾರೆ. ಈ ವಿಷಯ ಒಂದು. ಮತ್ತು ಆಮೇಲೆ ಇನ್ನು ನಾನಾ ರೀತಿಯಿಂದ ಕಾಯ್ದೆಗಳು ತಂದು ನಮ್ಮನ್ನೆಲ್ಲ ನಮ್ಮ ದೇಶ ಕಾರ್ಪೊರೇಟ್ ಕಂಪ್ನಿ ಕಡೆ ನಮ್ಮನ್ನೆಲ್ಲ ತಗೊಂಡು ಹೋಗ್ತಿದ್ದಾರೆ. ಇವರೆಲ್ಲ ಬಂಡವಾಳಶಾಹಿಗಳಿಗೆ ದೇಶ ಒಪ್ಪಿಸಿ ನಮ್ಮನ್ನೆಲ್ಲ ಗುಲಾಮ ಪದ್ಧತಿಗೆ ತಗೊಂಡು ಹೋಗಲಿಕ್ಕೆ ಮತ್ತೆ ನಮ್ಮ ಮುಂದೆ ಒಂದು ದೊಡ್ಡ ಸವಾಲಿನ ಪ್ರಶ್ನೆ ಇದೆ. ನಾವು ಅದನ್ನ ಮೆಟ್ಟಿ ನಿಂತು ಈ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ, ಇದು ಈ ಹೋರಾಟ ನಿರಂತರವಾಗಿ ನಡೀತಾ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡು ಎಲ್ಲರಿಗೂ ಧನ್ಯವಾದಗಳು ಸಲ್ಲಿಸ್ತೇನೆ. ಇಂಕ್ಲಾಬ್ ಜಿಂದಾಬಾದ್.
ಜನ ವಿರೋಧಿ ನೀತಿಗಳು ರದ್ದಾಗಲಿ. ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಬೇಡವೇ ಬೇಡ. ವಿದ್ಯುತ್ ತಿದ್ದುಪಡಿ ಕಾಯ್ದೆ ಬೇಡವೇ ಬೇಡ. ಬೀಜ ಮಸದ ಮಣ್ಣಿನ ಕಾಯ್ದೆ ಬೇಡವೇ ಬೇಡ. ಬೇಕೇ ಬೇಕು, ಬೇಕೇ ಬೇಕು. ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಬೇಡವೇ ಬೇಡ. ಕಾರ್ಮಿಕ ವಿರೋಧಿ ನೀತಿಗಳು ಬೇಡವೇ ಬೇಡ. ವಿದ್ಯುತ್ ತಿದ್ದುಪಡಿ ಕಾಯ್ದೆ ಬೇಡವೇ ಬೇಡ. ರೈತರ ಜೊತೆ ನಾವಿದ್ದೇವೆ, ರೈತರ ಜೊತೆ ನಾವಿದ್ದೇವೆ, ಕಾರ್ಮಿಕರ ಜೊತೆ ನಾವಿದ್ದೇವೆ. ಎಲ್ಲಾ ಬಡವರಿಗೆ ಭೂಮಿ ಕೊಡಲೇಬೇಕು, ಎಲ್ಲಾ ಬಡವರಿಗೆ ವಸತಿ ಕೊಡಲೇಬೇಕು. ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್. ಅಂಬಾನಿ ಅದಾನಿ ಮುರ್ದಾಬಾದ್, ಅಂಬಾನಿ ಅದಾನಿ ಮುರ್ದಾಬಾದ್. ಅಂಬಾನಿ ಅದಾನಿಗಳ ಮಧ್ಯೆ ದಲ್ಲಾಳಿಯಾಗಿರುವಂತ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಬಂಡವಾಳಶಾಹಿ ಪರವಾಗಿರುವಂತ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಕೋಮುವಾದಿ ಸರ್ಕಾರ ಮುರ್ದಾಬಾದ್. ಅಂಬಾನಿ ಅದಾನಿಗಳ ಮಧ್ಯೆ ದಲ್ಲಾಳಿಯಾಗಿರುವಂತ ನರೇಂದ್ರ ಮೋದಿಗೆ ಧಿಕ್ಕಾರ.
ಇನ್ಕಿಲಾಬ್.
ಎಲ್ಲ ಬಂದಂತ ಹೋರಾಟಗಾರರಿಗೆ ಸ್ವಾಗತ ಕೋರುತ್ತಾ, ನಮ್ಮ ಬೇಡಿಕೆಗಳಲ್ಲಿ ಪ್ರಮುಖವಾಗಿ ಕೇಂದ್ರ ಸರ್ಕಾರ ತಂದಿರುವ ನಾಲ್ಕು ಕಾರ್ಮಿಕ ಸಮಿತಿಗಳು ರದ್ದಾಗಲಿ ಅಂತ ಎಲ್ಲ ಸಂಘಟನೆಗಳ ಜೊತೆಯಲ್ಲಿ ನಾವು ಹೋರಾಟವನ್ನು ಮಾಡ್ತಿದ್ದೇವೆ. ಹಾಗೂ ಕೇಂದ್ರ ಸರ್ಕಾರ ತಂದಿರುವ ಶ್ರಮಶಕ್ತಿ ನೀತಿ 2025 ಬೇಡವೇ ಬೇಡ ಎನ್ನುವ ನಮ್ಮದು ಒಂದು ಘೋಷವಾಕ್ಯ ಇದೆ. ಹಾಗೆ ಗ್ರಾಮ ಪಂಚಾಯತ್ಗಳಿಗೆ ಹೆಚ್ಚಿನ ಅನುದಾನವನ್ನು ನೀಡಬೇಕು.
ಹಾಗೂ ಗ್ರಾಮ ಪಂಚಾಯತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕರವಸೂಲಿಗಾರ, ಕ್ಲರ್ಕ್ ಡಾಟಾ ಎಂಟ್ರಿ ಆಪರೇಟರ್, ನೀರುಗಂಟಿಗಳು, ಜವಾನ, ಸ್ವಚ್ಛತಾಗಾರರನ್ನು ಏಕಕಾಲಕ್ಕೆ ಸರ್ಕಾರಿ ನೌಕರರೆಂದು ಘೋಷಣೆ ಮಾಡಬೇಕು ಎಂದು ನಮ್ಮದು ಒಂದು ಬೇಡಿಕೆಯಾಗಿದೆ. ಹಾಗೆ ಇವತ್ತಿನ ಬೆಲೆ ಏರಿಕೆ ಆಧಾರದಲ್ಲಿ ಪಂಚಾಯತ್ ನೌಕರರಿಗೆ 36,000 ರೂಪಾಯಿ ವೇತನವನ್ನು ನೀಡಬೇಕೆಂದು ಒತ್ತಾಯ ಮಾಡುತ್ತೇವೆ. ಹಾಗೂ ತರಬೇತಿ ಪಡೆದಿರುವ ಎಲ್ಲ ಸ್ವಚ್ಛ ವಾಹಿನಿ ನೌಕರರಿಗೆ ಉದ್ಯೋಗ ನೀಡಬೇಕು ಹಾಗೂ ಸ್ವಸಹಾಯ ಸಂಘದ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡಂತ ಪತ್ರವನ್ನು ರದ್ದುಗೊಳಿಸಬೇಕು. ಪ್ರತಿ ವರ್ಷ ನವೀಕರಣ ಪದ್ಧತಿಯನ್ನು ರದ್ದುಪಡಿಸಬೇಕು. ಹಾಗೆ 15ನೇ ಹಣಕಾಸಿನಲ್ಲಿ ವೇತನ ಪಾವತಿಸಬೇಕು. ಹಾಗೂ ಪ್ರತಿಯೊಂದು ಪಂಚಾಯತಿಗೆ ಒಬ್ಬ ಚಾಲಕರನ್ನು ಪರಿಗಣಿಸಿ 15,000 ವೇತನ ನೀಡಬೇಕೆಂದು ಒತ್ತಾಯ ಮಾಡ್ತೇವೆ. ಹಾಗೆ 1,20,000 ಆದಾಯ ಇರುವ ನೌಕರರ ಮತ್ತು ಕಾರ್ಮಿಕರ ಪಡಿತರ ಚೀಟಿಯನ್ನು ರದ್ದುಪಡಿಸದೆ ಆದಾಯದ ಮಿತಿಯನ್ನು ತಾವು ನಿಗದಿ ಮಾಡುತ್ತಿರುವ ಕನಿಷ್ಠ ವೇತನವನ್ನು ಮಾನದಂಡವಾಗಿಟ್ಟುಕೊಂಡು ಆದಾಯದ ಮಿತಿಯನ್ನು ಹೆಚ್ಚಿಸಬೇಕೆಂದು ಒತ್ತಾಯ ಮಾಡುತ್ತೇವೆ. ಹಾಗೆ ರಾಜ್ಯದಲ್ಲಿ ಮೊದಲನೇ ಡಾಟಾ ಎಂಟ್ರಿ ಆಪರೇಟರ್ಗಳಿಗೆ ಕ್ಲರ್ಕ್ ಹುದ್ದೆ ತೆರವಾದ ನಂತರ ಅನುಮೋದನೆ ನೀಡಬೇಕೆಂಬ ಷರತ್ತನ್ನು ಕೈಬಿಟ್ಟು ಅನುಮೋದನೆ ನೀಡಲು ಅವಕಾಶ ನೀಡಬೇಕು. ಪ್ರತಿಯೊಂದು ಗ್ರಾಮ ಪಂಚಾಯತ್ಗಳಿಗೆ ಲೆಕ್ಕ ಸಹಾಯಕ ಹುದ್ದೆಗಳನ್ನು ಸೃಷ್ಟಿಸಬೇಕೆಂದು ಹೇಳುತ್ತಾ ಎಲ್ಲ ಈ ಒಂದು ಹೋರಾಟದ ಅಂಗವಾಗಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಮುಖಂಡರಿಗೆ ಧನ್ಯವಾದ.